ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮದ ತಯಾರಿಗಳು ಭರ್ಜರಿಯಾಗಿ ನಡೀತಾ ಇದೆ.
ನಮಸ್ಕಾರ.
BJPಯವರು ಇದನ್ನು ತಮ್ಮದೇ ಹಬ್ಬ ಅನ್ನುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಏನೇನಾಗ್ತಿದೆ?
BJPಯವರು ಮಾತ್ರ ಅಲ್ಲ, ಬಹುತೇಕ ಜನ ಇದನ್ನು ತಮ್ಮದೇ ಹಬ್ಬ ಅಂತ ಭಾವಿಸ್ತಾರೆ. ರಾಮ ಮಂದಿರ ಅದೊಂದು ರೀತಿ ರಾಷ್ಟ್ರ ಮಂದಿರದ ಪ್ರತೀಕ. ರಾಮ ಯಾರಿಗೆ ಬೇಡವಾದವನು? ರಾಮ ಎಲ್ರಿಗೂ ಬೇಕಾದವನು. ಗುಣಗಳ ಕಾರಣಕ್ಕೆ ರಾಮ ಮರ್ಯಾದಾ ಪುರುಷೋತ್ತಮನಾಗಿದ್ದು, ಪುರುಷರಲ್ಲೇ ಉತ್ತಮ ಮರ್ಯಾದಾ ಪುರುಷೋತ್ತಮ ತನ್ನ ಗುಣಗಳ ಕಾರಣಕ್ಕೆ. ಹಾಗಾಗಿ ರಾಮ ಯಾರಿಗೆ ಬೇಡವೋ ಅವರಿಗೆ ರಾಷ್ಟ್ರವೂ ಬೇಡವಾಗಿರುತ್ತೆ. ಯಾರಿಗೆ ರಾಷ್ಟ್ರ ಬೇಕೋ ಅವರಿಗೆ ರಾಮನೂ ಬೇಕಾಗಿರ್ತಾನೆ.
ನೀವೇನೇ ಹೇಳಿದ್ರು ಈ ಸಲ ಲೋಕಸಭಾ ಚುನಾವಣೆಯ ಪ್ರಚಾರದ ಕಿಕ್ ಸ್ಟಾರ್ಟ್ ನಿಮ್ಮದು ಶುರುವಾಗದೆ ರಾಮ ಮಂದಿರದ ಲೋಕಾರ್ಪಣೆಯೊಂದಿಗೆ.
ನಾವು ರಾಜಕಾರಣಕ್ಕೆ ಅದನ್ನು ಬಳಕೆ ಮಾಡ್ಕೊಳ್ಳೋಕೆ ಬಯಸೋದಿಲ್ಲ. ರಾಷ್ಟ್ರ ಕಟ್ಟೋದಕ್ಕೆ ರಾಮ ಬೇಕು.
ಓಕೆ,
ರಾಜಕಾರಣ ಮಾಡೋದಕ್ಕೆ ನಮ್ಮ ನೀತಿ ಇದೆ, ನಮ್ಮ ನೇತೃತ್ವ ಇದೆ, ಜನರಿಗೆ ಮತ್ತು ರಾಷ್ಟ್ರಕ್ಕೆ ನಮಗಿರುವಂಥ ನಿಯತ್ತಿದೆ. ನೀತಿ, ನೇತೃತ್ವ ಮತ್ತು ನಿಯತ್ತಿನ ಆಧಾರದಲ್ಲಿ ಚುನಾವಣೆಗೆ ಜನರ ಹತ್ರ ಹೋಗಿ ಮತ ಕೇಳ್ತೀವಿ. ಆದರೆ ರಾಷ್ಟ್ರ ಕಟ್ಟೋದಕ್ಕೆ ರಾಮನ ಅವಶ್ಯಕತೆ ಇದೆ. ರಾಮನ ಆದರ್ಶವನ್ನು ಬಿಟ್ಟು ರಾಷ್ಟ್ರ ಕಟ್ಟೋಕ್ಕಾಗಲ್ಲ. ರಾಮರಾಜ್ಯ ಅಂದ್ರೇನು? ಅಲ್ಲಿ ಸರ್ವೋದಯದಿಂದ ಕೂಡಿರೋದು ರಾಮರಾಜ್ಯ, ಎಲ್ಲರ ಅಭಿವೃದ್ಧಿಯ ಜೊತೆಗೆ ಕೂಡಿರೋದು ರಾಮರಾಜ್ಯ. ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಬಯಸೋದು ರಾಮರಾಜ್ಯ. ಯಾವುದೇ ತಾರತಮ್ಯ ಇಲ್ಲದ ಸಾಮಾಜಿಕ ವ್ಯವಸ್ಥೆ ಅದು ರಾಮರಾಜ್ಯ. ಅವರಿಗೆ ಅದು ಯಾರಿಗೆ ಬೇಡ ಹೇಳಿ? ಯಾರಿಗೆ ರಾಷ್ಟ್ರವನ್ನು ಪ್ರೀತಿಸ್ತಾರೋ, ಯಾರಿಗೆ ಆತ್ಮಾಭಿಮಾನ ಇರುತ್ತೋ ಅವರೆಲ್ಲರಿಗೂ ರಾಮ ಬೇಕು. ಹಾಗಾಗಿ ರಾಮ ರಾಷ್ಟ್ರ ಕಟ್ಟೋದಕ್ಕೆ ಬೇಕು. ರಾಜಕಾರಣಕ್ಕೆ ನಮ್ಮ ಸರ್ಕಾರದ ಕಾರ್ಯಗಳಿದ್ದಾವೆ, ನಮ್ಮ ನೀತಿ ಇದೆ, ನಮ್ಮ ನೇತೃತ್ವ ಇದೆ, ನರೇಂದ್ರ ಮೋದಿಜಿ ಅಂತ ನೇತೃತ್ವ ಇದೆ. ನಮಗಿರುವಂಥ ಜನರ ಬಗ್ಗೆ ಇರುವಂಥ ಒಂದು ಬದ್ಧತೆ ಏನಿದೆ, ಆ ಬದ್ಧತೆಯನ್ನು ಆಧರಿಸಿ ಓಟ್ ಕೇಳ್ತೇವೆ.
ಏನೇ ಆದರೂ 2 ಸ್ಥಾನಗಳಿಂದ 303 ಸ್ಥಾನಗಳ ತನಕ BJP ಬರೋದರಲ್ಲಿ ರಾಮ ಮಂದಿರ ಹೋರಾಟದ ಕೊಡುಗೆ ಬಹಳ ದೊಡ್ಡದಿತ್ತು ಸರ್.
ಹಾಂ, ಒಂದು ರೀತಿಯಲ್ಲಿ ನಮಗೆ ಆ ರೀತಿ ತಟ್ಟೆಯಲ್ಲಿ ಇಟ್ಟು ಕೊಟ್ಟರು ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ.
ಓಕೆ,
ಆಳುವ ಪಕ್ಷವೇ ರಾಮ ಮಂದಿರದ ನಿರ್ಮಾಣದ ನೇತೃತ್ವ ವಹಿಸಿಬಿಟ್ಟಿದ್ರೆ ಹೋರಾಟ ಮಾಡುವಂಥ ಅವಶ್ಯಕತೆಯೇ ಬರ್ತಿರಲಿಲ್ಲ. ಬಹುಶಃ ನಮ್ಮಂಥವರು ರಾಜಕೀಯ ಕ್ಷೇತ್ರಕ್ಕೆ ಬರ್ತಿದ್ವೋ ಇಲ್ವೋ ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ.
ಎಸ್, ಹೌದು.
ನಮ್ಮಂಥವರು ಲಕ್ಷಾಂತರ ಜನ ಯಾಕೆ ಬಂದ್ವಿ ಅಂತ ಹೇಳಿದ್ರೆ, ಹೋರಾಟ ಮಾಡುವಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾದ ಕಾರಣಕ್ಕೆ ಆಗ ನಮಗನ್ನಿಸ್ತು, ಅಯ್ಯೋ ರಾಮ ಹುಟ್ಟಿದ ದೇಶದಲ್ಲಿ ರಾಮನ ಮಂದಿರ ನಿರ್ಮಾಣ ಮಾಡೋದಕ್ಕೆ ಸಂಘರ್ಷ ಮಾಡಬೇಕಾ? ಹಾಗಿದ್ರೆ ಅವತ್ತಿನ ಕಾಲದಲ್ಲಿ ರಾಮನ ಕಾರ್ಯಕ್ಕೆ ಒಂದು ಪುಟ್ಟ ಅಳಿಲು ನಮ್ಮದು ಸೇವೆ ಇರಲಿ ಅಂತ ನೆರವಾಗಿತ್ತು. ನಮ್ಮದು ಕೂಡ ರಾಮ ಮಂದಿರ ನಿರ್ಮಾಣಕ್ಕೆ ನಮ್ಮದು ಒಂದು ಅಳಿಲು ಸೇವೆ ಇರಲಿ ಅಂತ ನಮ್ಮಂಥ ಲಕ್ಷಾಂತರ ಜನ ಪಾಲ್ಗೊಂಡ್ವಿ. ಹಾಗಾಗಿ ಆ ರೀತಿ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ಯಾಕೆ? ನಿರ್ಣಯ ತಗೊಂಡ್ಬಿಟ್ಟಿದ್ರೆ, ಒಂದು ವೇಳೆ ನಿರ್ಣಯ ತಗೊಂಡ್ಬಿಟ್ಟಿದ್ರೆ ಕ್ರೆಡಿಟ್ ಯಾರಿಗೆ ಹೋಗ್ತಿತ್ತು?
ನಿಮಗೇನು ಪೇಟೆಂಟ್ ತಗೊಂಡಿರಲಿಲ್ಲ ನೀವು ರಾಮ ಮಂದಿರ ನಾವೇ BJP ಅವರೇ ಕಟ್ತೀವಿ ಅಂತ.
ನಾವೇನು ಪೇಟೆಂಟ್ ತಗೊಂಡಿರಲಿಲ್ಲ, ಯಾರ ಪೇಟೆಂಟು ಅಲ್ಲ, ರಾಮನ್ನ ಯಾರೂ ಪೇಟೆಂಟ್ ಆಗಿ ಮಾಡ್ಕೊಳ್ಳೋಕೆ ಆಗಲ್ಲ. ಹಾಗಾಗಿ ನಾವೇನು ತಗೊಂಡಿರಲಿಲ್ಲ. ಅವತ್ತಿದ್ದ ರೂಲಿಂಗ್ ಆಡಳಿತ ಪಕ್ಷವೇ ಈ ನಿರ್ಣಯ ತಗೊಂಡ್ಬಿಟ್ಟಿದ್ರೆ ರಾಮ ಮಂದಿರ ಒಂದು ರಾಷ್ಟ್ರ ಮಂದಿರ, ರಾಮ ಮಂದಿರಕ್ಕೆ ಯಾರೂ ತಡೆ ಒಡ್ಡೋದು ಸೂಕ್ತ ಅಲ್ಲ. ಅಕಸ್ಮಾತ್ ಯಾರೋ ತಡೆ ಒಡ್ಡಿದ್ರೂ ಕೂಡ ನಿಮಗೆ ಮನವರಿಕೆ ಮಾಡ್ತೇವೆ ಮತ್ತು ನಿರ್ಮಾಣ ಮಾಡ್ತೇವೆ ಅಂತ ನಿರ್ಣಯ ತೊಗೊಂಡ್ಬಿಟ್ಟಿದ್ರೆ ಈ ಪ್ರಶ್ನೆ ಉದ್ಭವ ಆಗ್ತಿರ್ಲಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.